ಕೋವಿಡ್-19 ವೈರಸ್ ಪ್ರತಿರೋಧಕ ಕೋವಿಶೀಲ್ಡ್ ಲಸಿಕೆಯಿಂದ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುತ್ತದೆ ಎಂಬ ಆಘಾತಕಾರಿ ಸುದ್ದಿ ಮಾಸುವ ಮುನ್ನವೇ ದೇಶೀಯವಾಗಿ ಹೈದರಾಬಾದ್ ಮೂಲದ ಭಾರತ್ ಬಯೋಟೆಕ್ ಔಷಧಿ ತಯಾರಿಕಾ ಕಂಪನಿ ಉತ್ಪಾದಿಸಿದ ಕೋವ್ಯಾಕ್ಸಿನ್ ಲಸಿಕೆಯಿಂದಲೂ ಅಡ್ಡ ಪರಿಣಾಮ ಉಂಟಾಗಿದೆ ಎಂಬ ಸ್ಫೋಟಕ ಸಂಗತಿ ಹೊರಬಿದ್ದಿದೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ನಡೆಸಿದ ಅಧ್ಯಯನದಲ್ಲಿ ಮೂರನೇ ಒಂದರಷ್ಟು ಜನರಲ್ಲಿ ಅಂದರೆ 30% ಮಂದಿಯಲ್ಲಿ ಅಡ್ಡ ಪರಿಣಾಮ ಕಂಡುಬಂದಿದೆ ಎಂದು ಸಂಶೋಧನಾದ ವರದಿ ಹೇಳಿದೆ. ಅಧ್ಯಯನ ವರದಿ ಪ್ರಕಾರ ಕೋವ್ಯಾಕ್ಸಿನ್ ಲಸಿಕೆ ತೆಗೆದುಕೊಂಡ ಯುವ ಜನರಲ್ಲಿ ಅಡ್ಡ ಪರಿಣಾಮ ಹೆಚ್ಚಾಗಿ ಕಂಡುಬಂದಿದೆ ಎಂಬ ಮಾಹಿತಿ ಹೊರಬಿದ್ದಿದೆ. 304 ಮಂದಿಯಲ್ಲಿ ಅಂದರೆ 48% ಜನರು ಶ್ವಾಸನಾಳದ ಸೋಂಕಿಗೆ ತುತ್ತಾಗಿರುವುದು ಅಧ್ಯಯನದಲ್ಲಿ ಕಂಡುಬಂದಿದೆ. ಜೊತೆಗೆ ಗಂಟಲು ಕೆರೆತ, ಮೂಗು ಸೋರುವಿಕೆ, ಕೆಮ್ಮಿನ ಲಕ್ಷಣಗಳು ಕಂಡುಬಂದಿದೆ. 1% ಪ್ರಕರಣಗಳಲ್ಲಿ ಪಾರ್ಶ್ವವಾಯು, ನರರೋಗ ಸಂಬಂಧಿತ ಆರೋಗ್ಯ ಸಮಸ್ಯೆಗಳು ಪತ್ತೆಯಾಗಿವೆ ಎಂದು ಸಂಶೋಧನಾ ವರದಿಯಲ್ಲಿ ಹೇಳಲಾಗಿದೆ. 10.5% ಹದಿಹರೆಯದ ಯುವಕರಲ್ಲಿ ಸಾಮಾನ್ಯ ಚರ್ಮರೋಗದ ಅಸ್ವಸ್ಥತೆ ಕಂಡುಬಂದಿದ್ರೆ 10.2% ಜನರಲ್ಲಿ ಸಾಮಾನ್ಯ ರೋಗಲಕ್ಷಣಗಳು ವರದಿಯಾಗಿವೆ. 4.7% ಜನರು ನರರೋಗದ ಸಮಸ್ಯೆ ಎದುರಿಸಿದ್ದಾರೆ. 8.9% ಜನರಲ್ಲಿ ಸ್ನಾಯು ಸೆಳೆತ ಸಂಬಂಧಿಸಿದ ಸಮಸ್ಯೆಗಳು ಕಂಡುಬಂದಿವೆ ಎಂದು ವರದಿ ಉಲ್ಲೇಖಿಸಿದೆ. ಇನ್ನು ಕೋವ್ಯಾಕ್ಸಿನ್ ಪಡೆದ 4.6% ಮಹಿಳೆಯರಲ್ಲಿ ಋತುಚಕ್ರದ ಸಮಸ್ಯೆ ಕಂಡುಬಂದಿವೆ. 2.7% ಮಂದಿಯಲ್ಲಿ ಕಣ್ಣಿನ ಸಮಸ್ಯೆ, 0.6% ಮಹಿಳೆಯರು ಥೈರಾಯ್ಡ್ ಸಮಸ್ಯೆ ಎದುರಿಸಿದ್ದಾರೆ ಎಂದು ಸಂಶೋಧನಾ ವರದಿ ಹೇಳಿದೆ. ಇನ್ನು 2 ಡೋಸ್ ಲಸಿಕೆ ಪಡೆದವರಿಗಿಂತ 1 ಅಥವಾ 3 ಡೋಸ್ ಲಸಿಕೆ ಪಡೆದವರಲ್ಲಿ ಅಪಾಯ ಹೆಚ್ಚು ಕಂಡುಬಂದಿದೆ. 3 ಡೋಸ್ ಪಡೆದವರಲ್ಲಿ 4 ಪಟ್ಟು, 1 ಡೋಸ್ ಪಡೆದವರಲ್ಲಿ 2 ಪಟ್ಟು ಅಪಾಯ ಹೆಚ್ಚಿದೆ ಎಂದು ವರದಿ ಹೇಳಿದೆ. ಲಸಿಕೆ ಪಡೆದ 1 ವರ್ಷದ ಬಳಿಕ BBV 152 ಲಸಿಕೆ ಪಡೆದ 635 ಹದಿಹರೆಯದವರು, 291 ಮಂದಿ ವಯಸ್ಕರ ಮೇಲೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಸಂಶೋಧನಾ ತಂಡ ಅಧ್ಯಯನ ನಡೆಸಿದೆ.